ಸ್ಟಾಲ್ ನಂಬರ್ 13ರಲ್ಲಿದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನದಾನ ಸಮಿತಿ, ಬ್ಯಾಂಗ್ಳೂರು.
Sir, Anekal taluk, Sarjapura, Mugaluru village.
Okay sir, ಎಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತಿದ್ದೀರಿ?
ಇದು 13ನೇ ವರ್ಷ ಇದು.
13 ವರ್ಷ. ಏನೆಲ್ಲ ಫುಡ್ ರೆಡಿ ಮಾಡ್ತಿದ್ದೀರಾ ಸರ್?
ಮುಂದೆ ಎಲ್ಲ ಒಂದು 6-7 ಐಟಮ್ ಮಾಡ್ತಾಯಿದ್ರೆ, ಇವಾಗ ಇಡ್ಲಿ, ಮೆಂತ್ಯ ಭಾತು, ಬೋಂಡ, ಚಟ್ನಿ, ಸಾಗು.
ಓಕೆ, ತಮ್ಮ ಹೆಸರು ಸರ್?
ಮುನಿರಾಜು ಅಂತ.
ಹಾಂ, ಮುನಿರಾಜ್. ನೀವೇನು ಮಾಡ್ಕೋತಿದ್ದೀರಿ ಸರ್?
ನಾವು ಅಗ್ರಿಕಲ್ಚರ್.
ಹೌದಾ? ಹಾಂ, ಸರಿ. ಇದು ನಮ್ಮ ಸ್ಟಾಲ್ ನಂಬರ್ 13ರಲ್ಲಿ ಸರ್. ನಾವು ಈಗ ನಿಮ್ಮ ಟೀಮ್ ಪರಿಚಯ ಮಾಡ್ಕೊಳ್ಳಿ ಸರ್, ಒಬ್ಬೊಬ್ಬರನ್ನು.
ಇವರು ಮೈನು ಇವರೇ ರಮೇಶ್ ಗೌಡ ಅಂತಂದ, ಆಮೇಲೆ ದಾಸ್ ಮುರಳಿದಾಸು, ಆಮೇಲೆ ನಾಗರಾಜ, ಆಮೇಲೆ ಇವರು ಸಂಪಂಗಿ ಅಂತಂದ, ಇವರು ರಮೇಶ್.
ಹ್ಞೂ ಹಾಂ ಹಾಂ ಓಕೆ. ಹಾಂ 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 ಹಾಂ
ಎಲ್ಲ ನಮ್ಮ ಊರು. ಇನ್ನೂ ಶಂಕರಪ್ಪ ಇದ್ದಾರೆ, ಅವ್ರು ಬಂದಿಲ್ಲ.
ಹಾಂ ಓಕೆ.
ಎಲ್ಲ ನಮ್ಮ ಊರಿಂದ ಒಂದು 50 ಜನ ಬರ್ತಾರೆ.
ಹೌದು.
ಎಲ್ಲ ಹೋಗಿ ರೌಂಡ್ ಹೋಗಿದ್ದಾರೆ ಇವಾಗ ಸದ್ಯಕ್ಕಿಲ್ಲ.
ಈ ಸಲ ವಿಶೇಷ ಏನು ಫುಡ್ ರೆಡಿ ಮಾಡಿದ್ದೀವಿ ಸರ್?
ಮಲ್ಲಿಗೆ ಇಡ್ಲಿ, ಮೆಂತ್ಯ ಭಾತು, ಬೋಂಡ ಇಷ್ಟು ಮಾಡ್ತಾರೆ.
ಹಾಂ ಓಕೆ.
ಸಾಗು, ಚಟ್ನಿ.
ಹಾಂ ಓಕೆ. ಎಷ್ಟು ಜನಕ್ಕೆ ತಯಾರು ನಡೀತಾ ಉಂಟು?
5,000.
ಹಾಂ, 8,000 ಚಿಲ್ಲರೆ. ಓಕೆ ಸರ್, ಇಲ್ಲಿ ಮಾತ್ರ ನೀವು ಅನ್ನದಾನ ಸೇವೆ ಕೊಡ್ತೀರಾ ಅಲ್ಲ ಬೇರೆ ಟೆಂಪಲ್ಗೆ?
5,000ದಿಂದ 8,000. ಇಲ್ಲ ಸರ್, ನಮ್ದು ಇದೊಂದು ಊರಲ್ಲೇ ಜಾತ್ರೆ ಇದೆ, ಅಲ್ಲಿ ಆವಾಗ ಕೊಡ್ತಾರೆ.
ಜನವರಿಯಲ್ಲಿ ಜಾತ್ರೆ ಆಗುತ್ತೆ.
ಜನವರಿಯಲ್ಲಿ ಜಾತ್ರೆ ಇದೆ. ಇಲ್ಲಿ ಮಾತ್ರ ನಮ್ಗೆ 13ನೇ ವರ್ಷ ಇಲ್ಲಿ ನಾವು.
ಇದು ಪರ್ಮನೆಂಟ್ ಇಲ್ಲಿ.
ಹಾಂ ಓಕೆ. ನಿಮ್ಮ ಸ್ಟಾಲು ಇದೇ ಪ್ಲೇಸಲ್ಲಿ ಇರುತ್ತಾ, ಚೇಂಜಸ್ ಇದೆ?
ಇಲ್ಲ, ಚೇಂಜ್ ಮಾಡ್ತಾರೆ ಅವರು, ಚೇಂಜ್.
ಹಾಂ, ಮಾಡ್ತಾ ಇರ್ತಾರೆ. ಹಾಂ ಓಕೆ. ಹಾಂ, ಇವಾಗ ನಾವು ನೋಡ್ತಿರುವಂಥ ಟೀಮ್ ಪರಿಚಯ ಆಯಿತು. ಅವ್ರು ಏನೆಲ್ಲ ರೆಡಿ ಮಾಡ್ತಿದ್ದಾರೆ ಫುಡ್ಡು, ಅದರ ಬಗ್ಗೆ ವಿಡಿಯೋ ನೋಡ್ಕೊಂಡು ಬರೋಣ.
ಮಲ್ಲಿಗೆ ಇಡ್ಲಿ 10,000, ಮಲ್ಲಿಗೆ ಇಡ್ಲಿ 10,000. ಇದೆಲ್ಲ ಅದೇ ಐಟಮ್ಮ.
ಹಾಂ
ಹೇಗೆ ಇದು ಬನ್ನಿ ಓಪನ್ ಸಿ ಸರ್. ಇದು ಸಾಗು, ಇಡ್ಲಿಗೆ ಸಾಗು, ತೀರ ಪೊಟ್ನಿ ಇದೆ ಕಟ್ಸು.
ಹಾಂ ಓಕೆ.
ಮೆಂತ್ಯ ಭಾತು, ಚಟ್ನಿ, ಇದು ಚಟ್ನಿ, ಇದು ಸಾಗು, ಸಾಗು ಸಾಗು. ಆಮೇಲೆ ಬಂದು ಬಾಂಬೆ ಸಾಗೋದು. ಆಮೇಲೆ ಬೋಂಡ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಇನ್ನೂ ಅದರಲ್ಲಿದೆ, ತುಂಬ ಮಾಡಿದ್ದೀರ. ಆಮೇಲೆ ನೋಡಿ, ಎಲ್ಲ ಪ್ರಿಪೇರ್ ಚಟ್ನಿ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಇದೆಲ್ಲ ಚಟ್ನಿ. ಚಟ್ನಿಗೆ.
ಇದಿಷ್ಟು ನಮ್ಮ ಕ್ಷೇತ್ರ ಧರ್ಮಸ್ಥಳದ ಲಕ್ಷ ದೀಪೋತ್ಸವದಂದು ಅವರು ಅನ್ನದಾನ ಸೇವೆ ಕೊಡ್ತಿರುವಂಥ ಮಾಹಿತಿ ಕೊಟ್ಟಿದ್ದಾರೆ. ಸರ್, ನೀವು ಧನ್ಯವಾದ ಹೇಳುವುದಾದರೆ ಯಾರಿಗೆಲ್ಲ ಹೇಳಿ?
ಸರ್, ಇದು ಭಕ್ತಾದಿಗಳೆಲ್ಲ ಊರ ಸುತ್ತಮುತ್ತ ಹಳ್ಳಿಗಳವರೆಲ್ಲ ಡೊನೇಟ್ ಮಾಡಿ ಎಲ್ಲ ಅವರೆಲ್ಲ ಕೊಟ್ಟಿದ್ದು ನಾವು ತಗೊಂಬಂದು ಇಲ್ಲಿ ನಾವೇ ಮಾಡೋದೇನಿಲ್ಲ, ಅವರೆಲ್ಲ ದಾನಿಗಳೆಲ್ಲ ಕೊಡ್ತಾರೆ, ಎಲ್ಲ ತಗೊಂಬಂದು ಇಲ್ಲೇ ನಾವೆಲ್ಲ ಮಾಡ್ತೀವಿ.
ನಮಗೆ ಇಲ್ಲಿ ಸ್ಥಳಾವಕಾಶ ಕೊಟ್ಟಿದ್ದಕ್ಕೆ ಪೂಜಾರಿ
ಸ್ಥಳ ಅವರಿಗೆ ಧನ್ಯವಾದಗಳು ಹೇಳ್ತೀವಿ. ಆಮೇಲೆ ಸುತ್ತಮುತ್ತ ಹಳ್ಳಿ ಜನಗಳಿಗೆಲ್ಲ ನಮ್ಮದು ನಮಸ್ಕಾರ ಇದೆ.
ಹಾಂ, ನಮಸ್ಕಾರ.
ಹಾಂ,
ಹಾಂ, ಓಕೆ. ಇದು ನೀವು ಇಷ್ಟರವರೆಗೆ ಸೇವೆ ಮಾಡ್ತಿರುವಂಥದ್ದು, ಇದರ ಬಗ್ಗೆ ನಿಮ್ಮ ಊರಲ್ಲಿ ಯಾವ ಥರ ನಿಮಗೆ ಒಪಿನಿಯನ್ ಇದೆ?
ಎಲ್ಲ ಖುಷಿಯಲ್ಲೂ ರೆಸ್ಪಾನ್ಸ್ ಚೆನ್ನಾಗಿದೆ.
ರೆಸ್ಪಾನ್ಸ್ ಇದೆ ಸರ್, ಚೆನ್ನಾಗಿದೆ.
ಹಾಂ, ಇನ್ನೂ ತುಂಬ ಜನ ಕೊಡ್ತಾ ಇದ್ದಾರೆ ನಿಮಗೆ ಅಲ್ಲ, ನಿಮಗೆ ಏನು ಪ್ರಾಡಕ್ಟ್ ಕೊಡ್ತಾ ಇದ್ದಾರೆ?
ಬರ್ತಾರೆ ಬರ್ತಾರೆ ಬರ್ತಾರೆ. ಅಮೌಂಟ್ ಕೊಡ್ತಾರೆ, ಇವೆಲ್ಲ ಇದೆಲ್ಲ ಪಂಚ ಅಕ್ಕಿ ಇವೆಲ್ಲ ಐಟಮ್ಸ್ ಎಲ್ಲ ತಗೊಡ್ತಾರೆ, ಎಲ್ಲ ಎಲ್ಲ ಅನುಕೂಲ ಚೆನ್ನಾಗಿದೆ.
ಐಟಮ್ಸ್ ತಗೊಡ್ತಾರೆ. ಒಬ್ಬೊಬ್ರು ಒಂದೊಂದು.
ಇದು NAMANA CHANNEL ವತಿಯಿಂದ ನಾವೇನು ವಿಡಿಯೋ ರೆಕಾರ್ಡ್ ಮಾಡ್ತಿದ್ವಿ, ಅದನ್ನು ನಿಮಗೂ ಕೊಡ್ತಿದ್ವಿ. ನಿಮ್ಮ ಊರಲ್ಲೂ ಪ್ರಚಾರ ಆಗುತ್ತೆ. ಯಾಕೆ ನಮ್ಮ ಉದ್ದೇಶ ಇಷ್ಟೇ, ಏನಂತ ಹೇಳಿದರೆ ನಿಮ್ಮಿಂದಾಗಿ ಇನ್ನೊಬ್ಬರಿಗೆ ಪ್ರೇರಣೆ ಸಿಗಬೇಕು, ಇನ್ನಷ್ಟು ಜನ ಸೇವೆ ಕೊಡಬೇಕು.
ಮಾಡಬೇಕು ಮಂಜುನಾಥ ಸ್ವಾಮಿ ಎಲ್ಲ ಸೇವೆ ಮಾಡಬೇಕು.
ನಮಗೆ ತಿಳಿದ ಮಟ್ಟಿಗೆ, ಹೌದು, ನಮಗೆ ತಿಳಿದ ಮಟ್ಟಿಗೆ ಇಂಥ ಸೇವೆ ಕೊಡಲಿಕ್ಕೆ ತುಂಬ ಜನ ಮುಂದೆ ಬರ್ತಿದ್ದಾರೆ.
ಬರ್ತಾರೆ, ಕೊಡ್ತಾ ಇಲ್ಲ, ಅವ್ರ ಜಾಗ ಸಿಗ್ತಾ ಇಲ್ಲ, ನಿಜ ಸಿಕ್ಕಿದೆ ನಾವು ಉಪಯೋಗ ಮಾಡ್ತೀವಿ,
ಅವಕಾಶ ಜಾಗ ಸಿಗ್ತಿಲ್ಲ ಅಂತೇಳಿ, ಆದರೆ ನಿಮಗೊಂದು ಸಿಕ್ಕಿದೆ, ಅದು ದೇವರ ಆಶೀರ್ವಾದ. ಇನ್ನು ಮುಂದೆ ಸಹ ನಮ್ಮ ಚಾನಲ್ ಮುಖಾಂತರ ನಾವು ಮನವಿ ಮಾಡ್ತಿದ್ರಿಂದ ಏನಂದರೆ ಇನ್ನೂ ತುಂಬ ವರ್ಷ ನೀವು ಸೇವೆ ಕೊಡ್ತಾ ಇರಿ ಅಂತೇಳಿ ಈ ಮುಖಾಂತರ ಕೇಳ್ತಿದ್ದೇವೆ.
ಮಾಡಬೇಕು, ಮಾಡ್ತೀವಿ,
Thank you, ಧನ್ಯವಾದ.
ಧನ್ಯವಾದ.
ಧನ್ಯವಾದ. ನಂಬರ್ ಏತೊಂದು ಒಂದಾತನಾ?